Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಆಹಾರ ಇಲಾಖೆಯಿಂದ ನಮ್ಮ ರಾಜ್ಯದ ಜನತೆಗೆ ಮತ್ತೊಂದು Shocking News ಈಗ ಹೊರಬಂದಿದೆ. ಕಳೆದ ಕೆಲವು ದಿನಗಳಿಂದ ರಾಜ್ಯ ಸರ್ಕಾರ ನಿಗದಿಪಡಿಸಿದಂತಹ ಮಾನದಂಡಗಳ ಅಡಿಯಲ್ಲಿ ಬರದೇ ಇರತಕ್ಕಂತಹ ಸಾಕಷ್ಟು ಬಿಪಿಎಲ್ ಕಾರ್ಡುಗಳನ್ನು ರದ್ದು ಮಾಡಿದ್ದಾರೆ. ಈಗ ಎಪಿಎಲ್ ಕಾರ್ಡುಗಳನ್ನು ರದ್ದತಿ ಮಾಡುವ ಬಗ್ಗೆ ಆಹಾರ ಇಲಾಖೆಯಿಂದ ಮಾಹಿತಿ ಹೊರಬಂದಿದೆ. ಯಾವ ಕಾರಣಕ್ಕಾಗಿ ಆಹಾರ ಇಲಾಖೆಯವರು ಈ ಎಪಿಎಲ್ ಕಾರ್ಡುಗಳನ್ನು ರದ್ದು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಜೊತೆಗೆ ಎಪಿಎಲ್ ಕಾರ್ಡುಗಳು ರದ್ದಾದಂತಹ ಜನಗಳಿಗೆ ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂತಹ ಯಾವೆಲ್ಲ ಸೌಲಭ್ಯಗಳು ಇನ್ನು ಮುಂದೆ ಸಿಗಲ್ಲ ಅನ್ನೋದ್ರ ಬಗ್ಗೆ ಕೂಡ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೇನೆ. ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋಗಳಲ್ಲಿ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಎಲ್ಲ ಯೋಜನೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡ್ಕೋಬಹುದು. ಸ್ನೇಹಿತರೆ, ಈಗ ಕೆಲವು ದಿನಗಳ ಹಿಂದೆ ನಮ್ಮ ಸಿ ಎಂ siddaramaiahನವರು ಈ ಸರ್ಕಾರ ನಿಗದಿಪಡಿಸಿದಂತಹ ಮಾನದಂಡಗಳ ಅಡಿಯಲ್ಲಿ ಬರದೇ ಇರತಕ್ಕಂತಹ ಎಲ್ಲ ಬಿಪಿಎಲ್ ಕಾರ್ಡುದ ಕಾರ್ಡುಗಳನ್ನು ರದ್ದು ಮಾಡಬೇಕು ಅಂತ ಆದೇಶ ಹೊರಡಿಸಿದ್ರು. ಅದೇ ಪ್ರಕಾರವಾಗಿ ಈಗಾಗಲೇ ಇಪ್ಪತ್ತೆರಡು ಲಕ್ಷ ಬಿಪಿಎಲ್ ಕಾರ್ಡುಗಳನ್ನು ರದ್ದು ಮಾಡಿದ್ದಾರೆ. ಈ ಎಲ್ಲ ಇಪ್ಪತ್ತೆರಡು ಲಕ್ಷ ಬಿಪಿಎಲ್ ಕಾರ್ಡುಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಸರ್ಕಾರದವರು ಕುಟುಂಬ ತಂತ್ರಾಂಶವನ್ನು ಮೊರೆ ಹೋಗಿದ್ರು. ಅಲ್ಲಿಂದ ಅವರು ಈ ಒಂದು ಬಿಪಿಎಲ್ ಕಾರ್ಡುದಾರರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಇಪ್ಪತ್ತೆರಡು ಲಕ್ಷ ಬಿಪಿಎಲ್ ಕಾರ್ಡುಗಳನ್ನು ರದ್ದು ಮಾಡ್ತಾ ಬಂದರು. ಈಗಾಗಲೇ ಆಹಾರ ಇಲಾಖೆಯವರು ಇಪ್ಪತ್ತೆರಡು ಲಕ್ಷ ಅರವತ್ತೆರಡು ಸಾವಿರದ ನಾಲ್ಕುನೂರ ಹದಿಮೂರು ಅನರ್ಹ ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಇದರಲ್ಲಿ ಹತ್ತು ಲಕ್ಷ ತೊಂಬತ್ತೇಳು ಸಾವಿರದ ಆರುನೂರ ಇಪ್ಪತ್ತೊಂದು ಅನರ್ಹ ಬಿಪಿಎಲ್ ಕಾರ್ಡ್ಗಳಿದ್ದರೆ, ಅಂತ್ಯೋದಯ ಕಾರ್ಡುಗಳು ಮತ್ತು ಒಂದು ಲಕ್ಷ ಆರು ಸಾವಿರದ ಒಂದೂರ ಐವತ್ತೆರಡು ಕಾರ್ಡುಗಳು ಆದಾಯ ತೆರಿಗೆಯನ್ನು ಪಾವತಿ ಮಾಡುವಂಥವರು ಇದ್ದಾರೆ. ಆ ಜೊತೆಗೆ ಹತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಕಾರ್ಡುಗಳು ಏನಿದ್ದಾವೆ ಅವರು ವಾರ್ಷಿಕವಾಗಿ ಒಂದು ಲ ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನು ಪಡಿತಾ ಇರೋರಂತ ಇದ್ದಾರೆ. ಇದರ ಜೊತೆಗೆ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೆರಡು ಚೀಟಿ ಕೆ ಜಿ ಐ ಡಿ ಮತ್ತು ಎಚ್ ಆರ್ ಎಮ್ ಎಸ್ನಲ್ಲಿ ಜೋಡಣೆ ಆಗಿರುವಂಥವರ ಒಂದು ಕಾರ್ಡ್ಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಈ ಎಲ್ಲ ಕಾರ್ಡ್ಗಳು ಸರ್ಕಾರ ನಿಗದಿಪಡಿಸಿದಂತಹ ಮಾನದಂಡಗಳನ್ನು ಉಲ್ಲಂಘಿಸಿ ಪಡೆದಂತಹ ಒಂದು ಪಡಿತರ ಚೀಟಿಗಳು ಆಗಿರ್ತವೆ. ಸ್ನೇಹಿತರೆ, ಈಗ ರಾಜ್ಯದಲ್ಲಿ ಪ್ರಸ್ತುತವಾಗಿ ಇಪ್ಪತ್ತೈದು ಲಕ್ಷ ಅರವತ್ತೆರಡು ಸಾವಿರದ ಐದುನೂರ ಅರವತ್ತೆರಡು ಎ ಪಿ ಎಲ್ ಕಾರ್ಡುಗಳಿದ್ದು, ಅದರಲ್ಲಿ ಎಂಬತ್ತೇಳು ಲಕ್ಷದ ಎಂಬತ್ತಾರು ಸಾವಿರದ ಎಂಟುನೂರ ಎಂಬತ್ತಾರು ಸದಸ್ಯರಿದ್ದಾರೆ. ಈ ಎ ಪಿ ಎಲ್ ಕಾರ್ಡುದಾರರಿಗೆಲ್ಲ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯ ಅಡಿಯಲ್ಲಿ ಎ ಪಿ ಎಲ್ ಕಾರ್ಡು ಹೊಂದಿರುವಂತಹ ಪ್ರತಿಯೊಂದು ಕಾರ್ಡುದಾರರಿಗೆ ಕೆ ಜಿಗೆ ಕೆ ಜಿ ಅಕ್ಕಿಗೆ ಹದಿನೈದು ರೂಪಾಯಿನಂತೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾಯಿದ್ರು. ಆದರೆ ಈಗಾಗಲೇ ಒಟ್ಟು ಇಪ್ಪತ್ತೈದು ಲಕ್ಷ ಎ ಪಿ ಎಲ್ ಕಾರ್ಡುಗಳ ಪೈಕಿ ಶೇಕಡ ಶೇಕಡ ಎಂಬತ್ತರಷ್ಟು ಕಾರ್ಡುದಾರರು ಏನಿದ್ದಾರೆ ಅವರು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗ್ತಾ ಇರ್ತಕ್ಕಂತಹ ಒಂದು ರೇಷನ್ ಏನಿದೆ ಅಕ್ಕಿ, ಅದನ್ನು ಹಣ ಕೊಟ್ಟು ಪಡೆಯಲಿಕ್ಕೆ ಒಂದು ಆಸಕ್ತಿಯನ್ನು ವಹಿಸ್ತಾ ಇಲ್ಲ. ಹೀಗಾಗಿ ಇಂತಹ ಒಂದು ರೇಷನ್ ಕಾರ್ಡ್ಗಳನ್ನು ನಿಲ್ಲಿಸಬೇಕು ಅನ್ನುವಂತಹ ವಿಚಾರ ಕೂಡ ಆಹಾರ ಇಲಾಖೆ ಈ ಹಿಂದೆಯೇ ನಿರ್ಧಾರ ತೆಗೆದುಕೊಂಡಿತ್ತು. ಎ ಪಿ ಎಲ್ ಕಾರ್ಡುಗಳನ್ನು ಹೊಂದಿದಂತಹ ಕಾರ್ಡುದಾರರು ಯಾರೆಲ್ಲ ಈ ಒಂದು ರೇಷನ್ನನ್ನು ಪಡೆದುಕೊಳ್ಳಲಿಕ್ಕೆ ಇಷ್ಟಪಡುವುದಿಲ್ಲವೋ ಅಂಥವರ ಕಾರ್ಡುಗಳನ್ನು ಡಿಲೀಟ್ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಮುಂದಾಗಿದೆ. ಹೊಸ ಅರ್ಜಿಯನ್ನು ಸಲ್ಲಿಸುವವರಿಗೆ ಈ ಒಂದು ಎ ಪಿ ಎಲ್ ಕಾರ್ಡ್ ಏನಿದೆ ಅದು ಗುರುತಿನ ಚೀಟಿಗಾಗಿ ಬೇಕಾಗಿದೆಯೋ ಅಥವಾ ರೇಷನ್ಗಾಗಿ ಬೇಕಾಗಿದೆಯೋ ಅನ್ನೋದನ್ನು ನಮೂದಿಸಬೇಕಾಗಿರೋದು ಕೂಡ ಇಲ್ಲಿ ಕಂಪಲ್ಸರಿ ಆಗಿದೆ. ಎ ಪಿ ಎಲ್ ಮಂಜೂರು ಮಾಡೋಕ್ಕಿಂತ ಮೊದಲು ಈ ಬಗ್ಗೆ ಇಲಾಖೆ ಒಂದು ಆಲೋಚನೆಯನ್ನು ಕೂಡ ಮಾಡಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡುಗಳನ್ನು ಏನಿದಾವೆ ಅವುಗಳನ್ನು ಹೊರತುಪಡಿಸಿ ಎ ಪಿ ಎಲ್ ಕಾರ್ಡುಗಳಿಗೆ ಹಣವನ್ನು ಕೊಡ್ತಾ ಇಲ್ಲ ಈಗಾಗಲೇ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ಉಳಿತಾಯ ಆಗುವುದು ಅನ್ನೋದು ಕೂಡ ಅವರ ಒಂದು ಅಭಿಪ್ರಾಯ ಆಗಿದೆ. ರಾಜ್ಯದಲ್ಲಿ ಈಗಾಗಲೇ ಇಪ್ಪತ್ತೆರಡು ಲಕ್ಷ ಅನರ್ಹ ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದುಪಡಿಸಿದಂತಹ ಈ ಒಂದು ಆಹಾರ ಇಲಾಖೆ ಎ ಪಿ ಎಲ್ ಕಾರ್ಡುದಾರರಿಗೂ ಕೂಡ ಈಗ ಅದರ ಒಂದು ಬಿಸಿಯನ್ನು ಮುಟ್ಟಿಸ್ತಾ ಇದೆ. ರೇಷನ್ ಕಾರ್ಡಿಗೆ ಆಧಾರ ಒಂದು ದೃಢೀಕರಣ ಅಂದರೆ ಇ ಕೆ ವೈ ಸಿಯನ್ನು ಏನು ಮಾಡ್ಕೊಳ್ಳೋಕ್ಕೆ ಹೇಳಿದರು, ಅದನ್ನು ಯಾವ ಎಲ್ಲ ಕಾರ್ಡುದಾರರು ಮಾಡ್ಕೊಂಡಿಲ್ಲವೋ ಅಂಥವರ ಕಾರ್ಡುಗಳನ್ನು ಅಂದರೆ ಲಕ್ಷಾಂತರ ಎ ಪಿ ಎಲ್ ಕಾರ್ಡುಗಳನ್ನು ರದ್ದುಪಡಿಸಿದ್ದಾರೆ. ಕೆಲವು ತಿಂಗಳುಗಳಿಂದ ಈ ಒಂದು ಎ ಪಿ ಎಲ್ ಕಾರ್ಡುಗಳಿಗೆ ಒಂದು ರೇಷನನ್ನು ನೀಡ್ತಾ ಇದ್ದದ್ದನ್ನು ಕೂಡ ನಿಲ್ಲಿಸಲಾಗಿದೆ. ಕಾರ್ಡನ್ನ ರದ್ದತಿಯ ಕುರಿತು ಈಗ ಒಂದು ಸರ್ಕಾರದವರು ಮತ್ತು ಇಲಾಖೆಯವರ ವಿರುದ್ಧ ಈಗಾಗಲೇ ಎ ಪಿ ಎಲ್ ಕಾರ್ಡನ್ನು ಹೊಂದಿದಂಥವರು ಕೂಡ ಅಂದರೆ ಎ ಪಿ ಎಲ್ ಫಲಾನುಭವಿಗಳೇನಿದ್ದಾರೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದರೆ ಈ ಒಂದು ಎ ಪಿ ಎಲ್ ಕಾರ್ಡುಗಳನ್ನು ಕೂಡ ರದ್ದು ಮಾಡಿದರೆ ಸರ್ಕಾರದಿಂದ ಸಿಗಬೇಕಾದಂತಹ ಎಲ್ಲ ಸೌಲಭ್ಯಗಳಿಗೂ ಕೂಡ ಒಂದು ಅವರು ವಂಚಿಸಿದಂತೆ ಆಗುತ್ತೆ ಅವರಿಗೆ. ಹಿಂದೊಮ್ಮೆ ಇಲಾಖೆಯಿಂದ ಈಗ ಈ ಬೋಗಸ್ ಕಾರ್ಡ್ಗಳನ್ನು ತಡೀಲಿಕ್ಕೆ ಅಂತ ರಾಜ್ಯಾದ್ಯಂತ ರೇಷನ್ ಕಾರ್ಡ್ಗಳ ಒಂದು ಪರಿಶೀಲನೆ ಕಾರ್ಯ ಏನಿತ್ತು ಅದು ನಡೆದಿತ್ತು. ಅದರ ನಂತರ ರೇಷನ್ ಕಾರ್ಡಿಗೆ ಆಧಾರ ಜೋಡಣೆ ಮಾಡಬೇಕನ್ನುವಂಥದ್ದು ಕಂಪಲ್ಸರಿ ಆಗಿತ್ತು. ಹಾಗಾಗಿ ಶೇಕಡ ನೂರರಷ್ಟು ಆಧಾರ್ ಕಾರ್ಡ್ ಜೋಡಣೆ ಆಗಿತ್ತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಈ ಒಂದು ರೇಷನ್ ಕಾರ್ಡ್ಗೆ ಮತ್ತೊಮ್ಮೆ ಇ ಕೆ ವೈ ಸಿ ಮಾಡಿಸಬೇಕು, ಅದು ಕಂಪಲ್ಸರಿ ಅಂತ ನಿಯಮವನ್ನು ಜಾರಿಗೆ ತರಲಾಯಿತು. ಆದರೆ ಈ ವೇಳೆಯಲ್ಲಿ ಶೇಕಡ ಎಂಬತ್ತರಷ್ಟು ಜನ ಮಾತ್ರ ಅಂದರೆ ಎ ಪಿ ಎಲ್ ಫಲಾನುಭವಿಗಳು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡಿದ್ದರು. ಶೇಕಡ ಇಪ್ಪತ್ತರಷ್ಟು ಅಂತ್ಯೋದಯ ಕಾರ್ಡ್ನವರು ಹೊಂದಿರುವಂಥ ಪ್ರತಿ ಸದಸ್ಯರು ಈ ಒಂದು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡಿರಲಿಲ್ಲ. ಹೀಗಾಗಿ ಇಂಥವರ ಕಾರ್ಡ್ಗಳನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಈ ಒಂದು ಎ ಪಿ ಎಲ್ ಕಾರ್ಡ್ನ ರದ್ದತಿಯಿಂದ ಈ ಒಂದು ಎ ಪಿ ಎಲ್ ಕಾರ್ಡು ಫಲಾನುಭವಿಗಳಿಗೆ ಯಾವ ಎಲ್ಲ ಒಂದು ಸೇವೆಗಳಿಂದ ವಂಚನೆ ಆಗುತ್ತೆ, ಯಾವ ಎಲ್ಲ ಸೇವೆಗಳು ಸೌಲಭ್ಯಗಳು ಸರ್ಕಾರದಿಂದ ಸಿಗುವಂಥವು ನಿಂತು ಹೋಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಈಗ ಜಾರಿಯಲ್ಲಿ ಇರ್ತಕ್ಕಂತಹ ಗೃಹಲಕ್ಷ್ಮಿ ಯೋಜನೆಯಿಂದ ಎ ಪಿ ಎಲ್ ಕಾರ್ಡ್ನವರು ಮತ್ತು ಬಿ ಪಿ ಎಲ್ ಕಾರ್ಡ್ನವರು ಎಲ್ಲರೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿಯನ್ನು ಪಡೆದುಕೋತಾ ಇದ್ದಾರೆ. ಆದರೆ ಈಗ ಇರುವ ಮಾಹಿತಿಯ ಪ್ರಕಾರ ಎ ಪಿ ಎಲ್ ಕಾರ್ಡ್ನ ರದ್ದತಿಯಿಂದ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಯಾರೆಲ್ಲ ಫಲಾನುಭವಿಗಳು ಈ ಒಂದು ಹಣವನ್ನು ಪಡೆದುಕೋತಾ ಇದ್ರೋ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ, ಅಂತಹ ಒಂದು ಹಣವನ್ನು ಸ್ಥಗಿತ ಮಾಡಲಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಕುಟುಂಬದ I D ಕಾರ್ಡನ್ನು ಮಾಡಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ.
ನಂತರ ಸರ್ಕಾರಿ ಕೆಲಸಗಳಿಗೆ ಅರ್ಜಿ ಹಾಕಲಿಕ್ಕೆ ಕೂಡ ಈ ಒಂದು ಎ ಪಿ ಎಲ್ ಕಾರ್ಡು ಬೇಕಾಗುತ್ತೆ. ಅಂತಹ ಒಂದು ಕೆಲಸಗಳಿಗೆ, ಸರ್ಕಾರಿ ಕೆಲಸಗಳಿಗೆ ಅರ್ಜಿ ಹಾಕಿಸ್ ಹಾಕಲಿಕ್ಕೆ ಕೂಡ, ಅಂದರೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೂಡ ಆಗಲ್ಲ. ಜೊತೆಗೆ ಸರ್ಕಾರದಿಂದ ನೀಡ್ತಾ ಇದ್ದಂತಹ ವಿವಿಧ ಒಂದು ಸರ್ಕಾರಿ ಸೌಲಭ್ಯಗಳು ಏನಿರ್ತವೆ ಅವು ಈ ಒಂದು ರೇಷನ್ ಕಾರ್ಡ್ ರದ್ದಾಗಿರೋರಿಗೆ, ಅಂದರೆ A P L ration card ರದ್ದಾಗಿರೋರಿಗೆ ಇನ್ನು ಮುಂದೆ ಸಿಗಲ್ಲ. ಇಲ್ಲಿಯವರೆಗೂ ಆಯುಷ್ಮಾನ್ ಭಾರತ ಯೋಜನೆಯ ಅಡಿಯಲ್ಲಿ ಯಾರೆಲ್ಲ ಎಲ್ಲ ಲಾಭಗಳನ್ನು ಪಡ್ಕೋತಾ ಇದ್ರು, ಅಂದರೆ ಆಯುಷ್ಮಾನ್ ಯೋಜನೆಯ ಅಡಿಯಲ್ಲಿ ಬರ್ತಕ್ಕಂತಹ ಲಾಭಗಳನ್ನು ಇನ್ನು ಮುಂದೆ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿದಂಥವರಿಗೆ ರಿಯಾಯಿತಿ ದರದಲ್ಲಿ ಏನು ಅಕ್ಕಿ ಪಡ್ಕೋತಾ ಇದ್ರೋ ಅವರಿಗೆ ಈ ಎ ಪಿ ಎಲ್ ಕಾರ್ಡು ರದ್ದಾದ ನಂತರ ಈ ಒಂದು ರಿಯಾಯಿತಿ ದರದಲ್ಲಿ ಪಡ್ಕೋತಾ ಇದ್ದಂತಹ ಅಕ್ಕಿ ಏನಿದೆ ಅದು ಸಿಗೋದಿಲ್ಲ. ಹಾಗೂ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ, ಅಂದರೆ ಈಗ ಬರ್ತಾ ಇರ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಯಾವುದೇ ಯೋಜನೆಗಳನ್ನು ಹೊರತಂದರೂ ಕೂಡ ಅಂತಹ ಯೋಜನೆಗಳಿಗೆ ಎ ಪಿ ಎಲ್ ಕಾರ್ಡನ್ನು ಕಡ್ಡಾಯವಾಗಿ ಇರಲೇಬೇಕು ಅಂತ ಒಂದು ಯೋ ಮಾಡಿದರೆ ಅಂತಹ ಒಂದು ಸೌಲಭ್ಯಗಳಿಂದ ಕೂಡ ಈ ಒಂದು ಎ ಪಿ ಎಲ್ ಕಾರ್ಡ್ ರದ್ದಾದಂಥವರು ವಂಚಿತರಾಗ್ತಾರೆ. ಕೇಂದ್ರ ಸರ್ಕಾರದಿಂದ ನೀಡ್ತಾ ಇದ್ದಂತಹ ಮೀಸಲಾತಿ ಕೂಡ ಈ ಒಂದು ಎ ಪಿ ಎಲ್ ಕಾರ್ಡು ರದ್ದಾದಂಥವರಿಗೆ ಮುಂದೆ ದೊರೆಯೋದಿಲ್ಲ. ಇನ್ನು ಸ್ನೇಹಿತರೆ, ನಮ್ಮ ಪ್ರಧಾನಮಂತ್ರಿಯವರಾದಂತಹ ಮೋದಿಯವರು ಕಳೆದ ಕೆಲವು ದಿನಗಳ ಹಿಂದೆ ಈ ಒಂದು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಉಚಿತವಾಗಿ ಐದು ಲಕ್ಷ ರೂಪಾಯಿಯವರೆಗೆ ಚಿಕಿತ್ಸೆಯನ್ನು ನೀಡುವಂತಹ ಆಯುಷ್ಮಾನ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಯೋಜನೆ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಈ ಯೋಜನೆಯ ಫಲಾನುಭವಿ ಆಗಲಿಕ್ಕೆ ಏನು ಒಂದು ಕಾರ್ಡನ್ನು ಮಾಡಿಸ್ಕೊಳ್ಬೇಕಾಗುತ್ತೋ ಆ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿಕ್ಕೆ ನೀಡಬೇಕಾಗಿರುವಂತಹ ದಾಖಲೆಗಳ ಪೈಕಿ ಈ ಒಂದು ಎ ಪಿ ಎಲ್ ಕಾರ್ಡನ್ನು ಕೂಡ ಕಡ್ಡಾಯ ಮಾಡಿದ್ದಾರೆ. ಹಾಗಾಗಿ ಎ ಪಿ ಎಲ್ ಕಾರ್ಡನ್ನು ರದ್ದತಿ ಮಾಡುವುದರಿಂದ ಇಂತಹ ಒಂದು ಕಾರ್ಡುದಾರರಿಗೆ, ಈ ಒಂದು ವಯಸ್ಸಾದ ನಾಗರಿಕರು ಏನಿರ್ತಾರೆ ಅಂಥವರು ಈ ಒಂದು ಯೋಜನೆಯಿಂದ ವಂಚಿತರಾಗ್ತಾರೆ. ಈ ಒಂದು ಯೋಜನೆ ಬಹಳ ಒಂದು ಎಲ್ರಿಗೂ ಕೂಡ, ಅಂದರೆ ಎಪ್ಪತ್ತು ವರ್ಷ ದಾಟಿದಂತಹ ಎಲ್ಲ ಹಿರಿಯ ನಾಗರಿಕರಿಗೂ ಕೂಡ ತುಂಬ ಅನುಕೂಲ ಆಗಿತ್ತು. ಆದರೆ ಈ ಒಂದು ಎ ಪಿ ಎಲ್ ಕಾರ್ಡನ್ನು ಆ ಒಂದು ದಾಖಲೆಗಳ ಪೈಕಿ ಕಂಪಲ್ಸರಿ ಮಾಡಿರೋದ್ರಿಂದ ಅಂತಹ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿಕ್ಕೆ ಆಗದೇ ಇರೋದ್ರಿಂದ ಈ ಒಂದು ಬಹಳ ಒಳ್ಳೆಯ ಒಂದು ಯೋಜನೆಯಿಂದ ಹಿರಿಯ ನಾಗರಿಕರು, ವಯಸ್ಸಾದವರು ಇಂತಹ ಒಂದು ಒಳ್ಳೆಯ ಯೋಜನೆಯಿಂದ ವಂಚಿತರಾಗ್ತಾರೆ. ಸ್ನೇಹಿತರೆ, ಈಗಾಗಲೇ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿರೋದರಿಂದ ಸಾಕಷ್ಟು ಬಡ ಮಧ್ಯಮ ವರ್ಗದವರಿಗೆ ತೊಂದರೆ ಆಗಿರೋದ್ರಿಂದ ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇರತಕ್ಕಂತಹ ಒಂದು ಯೋಜನೆಗಳ ಲಾಭ ಕೂಡ ಇಂಥವರಿಗೆ ನಿಂತೋಗಿದೆ. ಅದರ ಜೊತೆಗೆ ಈಗ ಎ ಪಿ ಎಲ್ ಕಾರ್ಡನ್ನು ಹೊಂದಿದವರಿಗೂ ಕೂಡ ಈ ರೀತಿ ಕಾರ್ಡಿನ ರದ್ದತಿಯಿಂದ ಬಹಳನೇ ಸಮಸ್ಯೆ ಎದುರಿಸಬೇಕಾಗಿ ಬರುತ್ತೆ. ರಾಜ್ಯದ ಜನತೆಯ ಅನುಕೂಲಕ್ಕಾಗಿ ಮಾಡಿರುವಂತಹ ಎಲ್ಲ ಯೋಜನೆಗಳು ಮತ್ತು ಸೌಲಭ್ಯಗಳನ್ನು ಈ ರೀತಿ ಕೆಲವೊಂದಿಷ್ಟು ಮಾನದಂಡಗಳನ್ನು ನಿರ್ಧಾರ ಮಾಡಿ ಆ ಒಂದು ಮಾನದಂಡಗಳ ಅಡಿಯಲ್ಲಿ ಬರ್ತಾ ಇಲ್ಲ ಅಂತ ಹೇಳಿ ಈ ರೀತಿ ಒಂದು ಸೌಲಭ್ಯಗಳನ್ನು ಇದ್ದೂ ಕೂಡ ಜನರಿಗೆ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗದಂತೆ ಮಾಡಿದರೆ ಈ ಎಲ್ಲ ಯೋಜನೆಗಳು ಕೂಡ ಇದ್ದೂ ಇಲ್ಲದಂತಾಗೋಗುತ್ತೆ ಜನಸಾಮಾನ್ಯರಿಗೆ. ಏನೇ ಆಗಲಿ ಸ್ನೇಹಿತರೆ, ಯಾವುದೇ ಒಂದು ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳಬೇಕಾದರೂ ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತೆ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು. ಸ್ನೇಹಿತರೆ, ಈ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆಗಲಿ ಅಥವಾ ಕರ್ನಾಟಕ ಸರ್ಕಾರದಿಂದ ಪ್ರಾರಂಭಗೊಂಡಂತಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಯಾವುದೇ ಯೋಜನೆಗಳು ಅಥವಾ ಸೌಲಭ್ಯಗಳ ಬಗ್ಗೆ ಆಗಲಿ ಇರ್ತಕ್ಕಂತಹ ಅಪ್ಡೇಟ್ಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ನೀವು ಪಡ್ಕೋಬೋದು. ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.